Hi, good morning friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Savita Gowda. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಮಾರ್ನಿಂಗು ಸಿಕ್ಸ್ ತರ್ಟಿ ಆಗಿದೆ. ಇವಾಗ ಮಗನಿಗೆ ಫುಡ್ ರೆಡಿ ಮಾಡಬೇಕು ಟಿಫಿನ್ಗೆ. ಇವಾಗ ಬ್ರೇಕ್ಫಾಸ್ಟು ರೆಡಿ ಮಾಡಬೇಕು. ನಿನ್ನೆ ರಜೆ ಇತ್ತು ಸ್ಕೂಲ್ಗೆ, ಅನ್ನ ಸಾಂಬಾರೆಲ್ಲ ರೆಡಿ ಮಾಡಿದ್ದೆ, ರಸಮನ್ನೆಲ್ಲ. ಸ್ಕೂಲ್ ರಜೆ ಅಂತ ಮೆಸೇಜ್ ಬಂತು, ಅಷ್ಟಿಗೆ ಬಿಟ್ಟೆ. ಇವತ್ತು ಫ್ರೈಡೇ ಆಲ್ಮೋಸ್ಟ್ ಇಡ್ಲಿ ಸಾಂಬಾರೇ ನಮ್ಮ ಮನೆಯಲ್ಲಿ. ಇವತ್ತು ಇಡ್ಲಿ ಸಾಂಬಾರು ಮಾಡಬೇಕು. ಎಲ್ಲ ತರಕಾರಿ ಮಿಕ್ಸ್ ಮಾಡಿಬಿಟ್ಟು ಸಾಂಬಾರು ಮಾಡ್ತೀನಿ. ಇಡ್ಲಿ ಹಿಟ್ಟು ರೆಡಿ ಮಾಡಿಟ್ಟಿದ್ದೀನಿ, ಚೆನ್ನಾಗಿ ಉಬ್ಬಿದೆ. ನೈಟು ನೆನೆ ಇಟ್ಟು ಒಂದು ಎರಡು ಗಂಟೆ ನೆನೆ ಇಟ್ಟು ಹಂಗೆ ರುಬ್ಬಿಟ್ಟಿದ್ದೆ, ಚೆನ್ನಾಗಿ ಬಂದಿದೆ ಹಿಟ್ಟು, ಉಬ್ಬಿದೆ. ಯಾರೇನ ನನಗೆ ಸಪೋರ್ಟ್ ಮಾಡೋಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು ನೋಡೋದ್ರಿಂದ ನನಗೆ ಅದು ಯೂಸ್ಫುಲ್ ಇದೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸುಮ್ಮನೆ ತಳ್ಳಿಬಿಟ್ರೆ ಅದು ಏನೂ ಯೂಸಿಗೆ ಬರೋಲ್ಲ. ನೀವು ಪೂರ್ತಿ ನಾನು ಏನು ಹಾಕ್ತೀನಿ ಅನ್ನೋದನ್ನು ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿದರೆ ನನಗೆ ಯೂಸ್ ಇದೆ. ಅದರಿಂದ ನಿಮಗೆ ಒಂದು ಹೆಲ್ಪ್ ಮಾಡ್ದಂಗೂ ಆಗುತ್ತೆ, ನನಗೆ ನೀವು ಹೆಲ್ಪು ನಾನು ತೊಗೊಂಡಂಗೆ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತೀನಿ. ಹಾಗೆ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೊಟ್ಟು, ಏನಾದರೂ ನನ್ನ ವಿಡಿಯೋ ಇಷ್ಟ ಆಗಿಲ್ಲ ಅಂದರೂ ಕಮೆಂಟ್ ಮಾಡಿ, ಅಷ್ಟು ನಾನು ಹೇಳ್ತೀನಿ. ಓಕೆ, ಈಗ ಫುಡ್ಡೆಲ್ಲ ರೆಡಿ ಮಾಡಬೇಕು. ಹಿಟ್ಟೆಲ್ಲ ರುಬ್ಬಿಟ್ಟಿದ್ದೀನಿ, ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಅದನ್ನು ಇಡ್ಲಿ ಮಾಡಿಬಿಟ್ಟು ಸಾಂಬಾರು ಮಾಡಬೇಕು. ಆಮೇಲೆ ಮಗನ ಎಬ್ಬಿಸ್ಬೇಕು, ಟೆಸ್ಟ್ ಇದೆ, ಸ್ವಲ್ಪ ರೆಡಿ ಮಾಡಿ ಕಳಿಸ್ಬೇಕು. ನಿನ್ನೆ ರಜೆ ಇರೋದ್ರಿಂದ ಇವತ್ತು ಮಾರ್ನಿಂಗು ಟೆಸ್ಟ್ ಇದೆ, ಆಫ್ಟರ್ನೂನು ಇದೆ, ಎರಡೂ ಟೆಸ್ಟು ಇವತ್ತಿದೆ. ಸ್ವಲ್ಪ ಓದಿಸಿ ಕಳಿಸ್ಬೇಕು. ಅದಕ್ಕೆ ಪಟ ಪಟ ಅಡುಗೆ ಮಾಡಿ ಎಬ್ಬಿಸ್ಕೊತೀನಿ, ತಿಂಡಿ ರೆಡಿ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ.
ಒಂದು ಕಪ್ ಬ್ಲ್ಯಾಕ್ ಟೀ ಜೊತೆ ಇಡ್ಲಿ ಸಾಂಬಾರು. ತಿಂಡಿ ತಿನ್ನೋಣ ಬನ್ನಿ.
ನನ್ನ ಮಗನಿಗೆ ತಿಂಡಿ ಕೊಟ್ಬಿಟ್ಟು ನಮ್ಮ ಮನೆಯವ್ರಿಗೂ ತಿಂಡಿ ಕೊಟ್ಟಿದ್ದೀನಿ, ತಿಂತಾಯಿದ್ದಾರೆ. ಈಗ ನಾನು ತಿಂಡಿ ತಿಂದ್ಬಿಟ್ಟು ಮಾರ್ಕೆಟ್ಗೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ. ಯಾಕಂತ ಮುಂದೆ ಹೇಳ್ತೀನಿ. ತಿಂಡಿ ತಿಂದು ಮತ್ತೆ ಬರ್ತೀನಿ. ಇವತ್ತು ನಾನು ಶಾಪ್ಗೆ ಹೋಗ್ತಾಯಿದ್ದೀನಿ. ಯಾಕಂತಂದರೆ ಇಲ್ಲಿ ನೋಡಿ ಮೊಬೈಲ್ ಹೇಗಾಗಿದೆ ನೋಡಿ, ಇದು ಒಡೆದೋಗ್ಬಿಟ್ಟಿದೆ ಫುಲ್ಲು. ಆದರೂ ಸರಿ ಮಾಡಿಸಿದ್ವಿ. ಇದು ನಮ್ಮನೆಯವ್ರ ಮೊಬೈಲು, ಒಂದು ಫೈವ್ ಇಯರ್ಸ್ ಆಯಿತು, ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ತೊಗೊಂಡಿದ್ದು. ತುಂಬ ಒಳ್ಳೆ ಬಂದಿದೆ. ಕ್ಲಾರಿಟಿ ಹೇಗಿತ್ತು ಅಂದರೆ ಮಸ್ತಿತ್ತು. ಫೋಟೋ ವಿಡಿಯೋಸ್ ಎಲ್ಲದೂ ಕ್ಲೀನಾಗಿತ್ತು. ಅದು ಇವಾಗ ಏನಾಗಿತ್ತು ಅಂದರೆ, ಹೋದ ವರ್ಷ ಮೀಟಿಂಗ್ ಹೋದಾಗ ನೀರಲ್ಲಿ ಬಿದ್ದು, ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದು ಬಿಟ್ಟು ಎಲ್ಲ ಹೋಗಿತ್ತು. ಮತ್ತೆ ರೆಡಿ ಮಾಡಿಸಿದ್ರು.
ಒಂದು ಏಯ್ಟ್ ತೌಸಂಡ್ ಕೊಟ್ಟು ರೆಡಿ ಮಾಡಿಸಿದ್ದಾರೆ. ಇದಕ್ಕೆ ತೊಗೊಳ್ಳುವಾಗ ಟ್ವೆಂಟಿ ಫೈವ್ ಇತ್ತು, ವಿವೋ ಟ್ವೆಂಟಿ ಸೆವೆನ್ ಆಗಿತ್ತು. ತೊಗೊಳ್ಳುವಾಗ ಟ್ವೆಂಟಿ ಸೆವೆನ್ ತೌಸಂಡ್ ಕೊಟ್ಟಿದ್ವಿ. ಮತ್ತು ಹೋದ ವರ್ಷ ಎಂಟು ಸಾವಿರದಿಂದ ಏಳು ಸಾವಿರ ಸ್ಪೀಕರು, ಡಿಸ್ಪ್ಲೇ, ಫ್ರಂಟ್ ಕ್ಯಾಮ್ರಾ ಎಲ್ಲ ಹೋಗ್ಬಿಟ್ಟಿತ್ತು, ಎಲ್ಲ ಸರಿ ಮಾಡಿಸಿದ್ವಿ. ಇವಾಗ ಮತ್ತೆ ಏನಾಗಿದೆ, ಇದ್ದಕ್ಕಿದ್ದಂತೆ ಬ್ಲರ್ ಆಗಿಬಿಟ್ಟು ಫುಲ್ಲು ಹೋಗ್ಬಿಟ್ಟಿತ್ತು. ಅದನ್ನು ಮತ್ತೆ ಇವಾಗ ಒರಿಜಿನಲ್ ಹಾಕಿಸ್ಬೇಕು ಅಂತಂದ್ರೆ ಹದಿನೈದು ದಿನ ಬೇಕು ಅಂತಂದರು. ಅಷ್ಟೋ ತನಕ ನಮ್ಮ ಮನೆಯವ್ರಿಗೆ ಮೊಬೈಲ್ ಬೇಕೇ ಬೇಕು, ಅವ್ರದ್ದು ಆಲ್ಮೋಸ್ಟ್ ಡ್ಯೂಟಿ ಮೊಬೈಲಲ್ಲೇ ಇರೋದ್ರಿಂದ ಮೊಬೈಲ್ ಬೇಕು ಅಂತಂದರು. ಇದು ಒರಿಜಿನಲ್ ಬರೋ ತನಕ ಒಂದು ಹದಿನೈದು ದಿನ ಆಗುತ್ತೆ ಅಂದ್ಬಿಟ್ಟು ಇವಾಗ ಬೇರೆ ತೊಗೊಂಡಿದ್ದಾರೆ, ವಿವೋ ಫಿಫ್ಟಿ ತೊಗೊಂಡಿದ್ದಾರೆ. ಇವಾಗ ಚೆನ್ನಾಗಿದೆ, ಅದು ಕ್ಲಾರಿಟಿ ಮಸ್ತಿದೆ. ಈಗ ಏನು ಮಾಡಬೇಕು, ಇದನ್ನು ಸರಿ ಮಾಡಿಸಿದ್ವಿ. ಎಮರ್ಜೆನ್ಸಿ ಒರಿಜಿನಲ್ ಹಾಕಿಲ್ಲ, ಈ ಸೆಕೆಂಡ್ ಇದರಲ್ಲಿ ಡಿಸ್ಪ್ಲೇ ಹಾಕಿದ್ದೀವಿ. ಎರಡು ಸಾವಿರ ಕೊಟ್ಟು ಈ ಥರ ಸರಿ ಮಾಡಿಸಿದ್ದೀವಿ. ಅದು ಇವಾಗ ಏನಾಗಿದೆ, ಕ್ಲಾರಿಟಿ ಸರಿ ಬರಲ್ಲ ಅಂತ ಹೇಳಿದರು ಅವರು. ಆದರೂ ನಾವು ಇರಲಿ, ಯಾಕಂದರೆ ಓಲ್ಡ್ ನಂಬರೆಲ್ಲ ಇದೆ ಇದರೊಳಗೆ, ಅದಕ್ಕೋಸ್ಕರ ಸರಿ ಮಾಡಿಸಿದ್ವಿ. ಮತ್ತು ಏನು ಅಂತಂದರೆ ವೈಫೈ ಕನೆಕ್ಟ್ ಮಾಡಿದರೆ ಇದರಲ್ಲಿ ಯೂಟ್ಯೂಬ್ ಏನೂ ನಮಗೆ ಗೊತ್ತಾಗ್ತಾ ಇಲ್ಲ ಒಂದು. ಈಗ ಹೋಗಿ ತೋರಿಸ್ಕೊಬರ್ತೀನಿ. ಇನ್ನೊಂದು ಏನಂದರೆ, ಫೋಟೋ ಹೊಡೆದ್ರೆ ಕ್ಯಾಮ್ರಾದಲ್ಲಿ ಗ್ಯಾಲ್ರಿಗೆ ಬರಲ್ಲ, ಫೋಟೋ ಡಿಸ್ಪ್ಲೇನಲ್ಲಿ ಕಾಣಿಸ್ತಾ ಇಲ್ಲ. ಅದಕ್ಕೋಸ್ಕರ ಅದನ್ನು ತೋರಿಸ್ಕೊಂಡು ಏನಾಗಿದೆ ಅಂತ ನೋಡ್ಕೊಂಡು ಬರ್ಬೇಕಂತ. ಮೊಬೈಲೆಲ್ಲ ಚೆನ್ನಾಗಿದೆ, ಓಲ್ಡ್ ಫೋಟೋಸ್ ಇದೆ. ಫೋಟೋಸ್ ಅಂತೂ ಎಷ್ಟಿದೆ ಇದರೊಳಗೆ ಗೊತ್ತಾ, ಒಂದು ಅರವತ್ತೇಳು ಸಾವಿರ ಇದೆ ಕಾಣಿಸ್ ನೋಡಿ ಎಷ್ಟಿದೆ ಫೋಟೋ. ಸಿಕ್ಸ್ಟಿ ಸೆವೆನ್ ತೌಸಂಡ್ ಇದೆ. ಫುಲ್ ಕ್ಲಾರಿಟಿ ಚೆನ್ನಾಗಿತ್ತು, ಮಸ್ತ್ ಫೋಟೋಸ್ ಎಲ್ಲ ಇದೆ ಇದರೊಳಗೆ. ಇದಕ್ಕೋಸ್ಕರ ಇದು ನಮಗೆ ಬೇಕು, ಇದನ್ನು ಕೊಡೋಕ್ಕೂ ಮನಸ್ಸಿಲ್ಲ. ಅದಕ್ಕೋಸ್ಕರ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಅವರು ಡ್ಯೂಟಿಗೆ ಹೋಗುವಾಗ ಅವ್ರ ಜೊತೆನೇ ಹೋದರೆ ಸರಿ ಹೋಗುತ್ತೆ ಅಂತ. ಇದು ಹಿಂದ್ಗಡೆ ಎಲ್ಲ ಯಾಕೆ ಬಟ್ಟೆ ಈ ಥರ ಹಾಕಿದ್ದು ಅಂತ ಹೇಳ್ಬೇಡಿ, ಯಾಕಂದರೆ ಈ ಮಳೆಗಾಲ ಸೀಸನಲ್ಲಿ ಆಲ್ಮೋಸ್ಟ್ ನಮ್ಮನೆ ಅಂತಲ್ಲ, ಎಲ್ಲರ ಮನೆ ವಿಂಡೋನು ಫುಲ್ ಬ್ಯುಸಿ ಇರುತ್ತೆ, ಎಲ್ಲ ಕಡೆ ಬಟ್ಟೆ ಇದ್ದೇ ಇರುತ್ತೆ. ಎಲ್ಲಿ ನೋಡಿದ್ರು ಬಟ್ಟೆ, ಟವಲು, ಮಕ್ಕಳ ಬಟ್ಟೆ ಎಲ್ಲ ಹಾಕಿದ್ಲೇಬೇಕು, ಯಾಕಂದರೆ ಪ್ಲೇಸಸ್ ಇರಲ್ಲ, ಬೇಗನೆ ಒಣಗಲ್ಲ, ಅದಕ್ಕೋಸ್ಕರ ಹಾಕಿಟ್ಟಿರೋದು. ನಾನಿದು ಏನಾಗುತ್ತೆ ಏನು ಹೇಳ್ತಾರೆ ಅಂತ ಅಂದ್ಕೊಂಡು ಸರಿ ಮಾಡಿಕೊಂಡು ಬರ್ತೀವಿ. ಮತ್ತೆ ಸಿಗ್ತೀನಿ.
ಮೊಬೈಲ್ ಶಾಪಿಗೆ ಬಂದ್ವಿ. ಇಲ್ಲಿ ಅವರು ಪಾಪ ಚೆಕ್ ಮಾಡ್ತಾ ಇದ್ದಾರೆ. ಮೊನ್ನೆ ಇವರೇ ಸರಿ ಮಾಡಿಕೊಟ್ಟಿದ್ರು ನಮ್ಮ ಗ್ಲಾಸ್ ಹಾಕಿ, ಡಿಸ್ಪ್ಲೇ ಎಲ್ಲ ಹೋಗಿದೆ ಅಂತ ಸರಿ ಮಾಡಿಕೊಟ್ಟಿದ್ರು. ಅವರು ಮತ್ತೆ ಚೆಕ್ ಮಾಡ್ತಾ ಇದ್ದಾರೆ, ನೋಡಿ ಹೇಳ್ತೀನಿ ಅಂತಂದರು. ಫುಲ್ಲು ಫೋಟೋ ಕ್ಯಾಮ್ರಾದಲ್ಲಿ ನಾವು ಫೋಟೋ ಹೊಡೆದ್ರೆ ಅದು ಗ್ಯಾಲ್ರಿಗೆ ಸೇವ್ ಆಗ್ತಾ ಇಲ್ಲ. ಮತ್ತು ವೈಫೈ ಕನೆಕ್ಟ್ ಮಾಡಿದರೆ ಕನೆಕ್ಟ್ ಆಗ್ತಾನೇ ಇಲ್ಲ ಅದು. ಅದಕ್ಕೋಸ್ಕರ ಯಾಕಂತ ಗೊತ್ತಾಗಲಿಲ್ಲ ಅಂತ ತೊಗೊಂಡೋದ್ವಿ. ಪಾಪ ಅವರು ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಿ ಎಲ್ಲ ನೋಡಿದ್ರು. ಅವರು ಟೆಂಪರ್ವರಿ ಟೆಂಪರ್ ಗ್ಲಾಸ್ ಹಾಕಿರೋದ್ರಿಂದ ಏನೂ ಅದು ಡಿಸ್ಪ್ಲೇ ಹಾಕಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಇದು ಸ್ಟೋರೇಜು ಫುಲ್ಲಾಗಿದೆ, ರೀಸೆಟ್ ಮಾಡಬೇಕು ಅಂತಂದರು. ರೀಸೆಟ್ ಮಾಡಿದ್ರೆ ಫಸ್ಟು ಫೋಟೋಸು ನಮ್ಗೆ ನಾವು ರೆಡಿ ಮಾಡಿರೋ ಉದ್ದೇಶನೇ ನಮ್ಮ ಫೋಟೋಸ್ ಬೇಕು ಅಂತ. ಓಲ್ಡ್ ಫೋಟೋಸೆಲ್ಲ ಅದರೊಳಗಿದೆ. ಇನ್ನು ಒಂದು ಏನಂತಂದರೆ ನಮ್ಮ ಮನೆಯವ್ರದ್ದು ಇಂಪಾರ್ಟೆಂಟ್ ನಂಬರ್ ಇದೆ. ನಂಬರ್ ಬೇಕು ಅಂದಾಗೆಲ್ಲ ಅದು ಓಪನ್ ಮಾಡಿಕೊಡ್ಬೇಕು ಅಂತ ಹೇಳ್ಕೊಂಡು ನಾವು ಮತ್ತೆ ಅದನ್ನು ರೆಡಿ ಮಾಡಿಸ್ತಾ ಇರೋದು. ಇವಾಗ ಏನು ಹೇಳ್ತಾ ಇದ್ದಾರೆ, ಇದನ್ನು ಫುಲ್ಲು ಫೋಟೋಸನ್ನೆಲ್ಲ ನೀವು ತೆಗಿಬೇಕು, ತೆಗೆದು ನೀವು ಬೇರೆದಕ್ಕೆ ಹಾಕ್ಕೊತೀರ, ಜಿ ಬಿಗೆ ತುಂಬ್ಕೊತೀರ ನೋಡಿ, ನಾವು ರೀಸೆಟ್ ಹೊಡೆದು ಸರಿ ಮಾಡಿಕೊಡ್ತೀನಿ ಅಂದರು. ನಾವು ಓಕೆ, ನಮಗೆ ಮೊಬೈಲ್ ಸರಿ ಹೋಗಬೇಕಲ್ಲ ಅಂಥೇಳಿ ಅದರಲ್ಲಿ ನಮಗೆ ಯಾವ ಫೋಟೋ ಬೇಕೋ ಅದನ್ನು ಅವರು ಮತ್ತು ಈಸಿ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಹೆಂಗೋ ಮಾಡಿ ಅವರು ನನ್ನ ಮೊಬೈಲಿಗೆ ಸ್ವಲ್ಪ ಫೋಟೋಸ್ ಹಾಕಿ ಕೊಟ್ಟರು. ಹಾಕ್ಕೊಟ್ಮೇಲೆ ಸರಿ ಆಯಿತು. ನಾನಿವಾಗ ಹೇಳೋದೇನೆಂದರೆ, ನಾವು ಮೊಬೈಲ್ ಸ ರೆಡಿ ಮಾಡ್ತೀವಲ್ಲ, ಸ್ವಲ್ಪ ಜಾಸ್ತಿ ಅಮೌಂಟ್ ಆಗ್ಬೋದು, ಸ್ವಲ್ಪ ಕಡಿಮೆ ಆಗ್ಬೋದು. ಯಾವುದೇ ಕಾರಣಕ್ಕೂ ನಾವು ತೊಗೊಳ್ಳೋದಿದ್ದರೆ ಒರಿಜ್ನಲ್ಲೇ ನಾವು ತೊಗೋಬೇಕು. ಒರಿಜ್ನಲ್ಲೇ ಅದನ್ನು ರೆಡಿ ಮಾಡಿಸೋದಿದ್ರು ಅದು ಒರಿಜ್ನಲ್ಲೇ ನಾವು ರೆಡಿ ಮಾಡಿಸ್ಬೇಕು. ಸುಮ್ಮನೆ ಟೆಂಪ್ರವರಿ ಮಾಡಿಸಿದ್ರೆ ಇದೇ ಥರ ಪ್ರಾಬ್ಲಮ್ ಆಗುತ್ತೆ. ಅವ್ರ ತಪ್ಪಲ್ಲ, ನಮಗೆ ಬೇಕು ಅಂತ ನಾವು ಹಾಕ್ಸಿದ್ರಿ. ನಾವು ಇವಾಗ ಟೂ ತೌಸಂಡ್ ಕೊಟ್ಟಿರೋದು, ಅದನ್ನೇ ಇನ್ನೊಂದು ತ್ರೀ ತೌಸಂಡ್ ಕೊಟ್ಟಿದ್ದರೆ ನಮಗೆಲ್ಲ ಸರಿ ಹೋಗ್ತಿತ್ತು. ನಮಗದು ನೆಸಸರಿ ಇಲ್ಲ, ಬೇಡ ಅಷ್ಟೊಂದು ಅಮೌಂಟ್ ಯಾಕೆ ಸುಮ್ಮನೆ ಅಲ್ವಾ ಹಾಕೋದು ಅಂತ ಹೇಳ್ಕೊಂಡು ಆಲ್ರೆಡಿ ಮೊಬೈಲು ಪರ್ಚೇಸ್ ಮಾಡಿದ್ದೀವಿ ಅಂತ ಹೇಳ್ಕೊಂಡು ಬಿಟ್ವಿ. ಅದಕ್ಕೆ ಇವಾಗ ಇದನ್ನೇ ಸರಿ ಮಾಡ್ಕೊ ಬಂದಿದ್ದೀನಿ. ಸದ್ಯಕ್ಕೆ ಸಾ ಇವಾಗ ಸರಿ ಹೋಗಿದೆ, ಇಷ್ಟು ಸಾಕು ನನಗೆ ಸರಿ ಹೋದದ್ದು. ತುಂಬ ಟೈಮ್ ಆಯಿತು, ಒಂದು ಟೂ ಅವರ್ಸ್ ಮೇಲೆ ಆಯಿತು. ನಾವು ಟೂ ಓ ಕ್ಲಾಕಿಗೆ ಬಂದ್ವಿ, ಬೆಳಗ್ಗೆ ಲೆವೆನ್ ಓ ಕ್ಲಾಕಿಗೆ ಹೋದವಳು ಟೂ ಓ ಕ್ಲಾಕಿಗೆ ಬಂದಿದ್ದೀನಿ. ಇವಾಗೆಲ್ಲ ಸರಿ ಮಾಡ್ಕೊಂಡು ಬಂದಿದ್ದೀನಿ. ನಾನು ನಾನು ಹೇಳಿರುವಂಥ ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. Thank you.